ನಮ್ಮ ಸಮಾಜಕ್ಕೆ ಸ್ವಾಮಿಗಳ ಅವಶ್ಯಕತೆನೇ ಇಲ್ಲ ಆಕ್ಚುಲಿ ನೋಡಿದ್ರ. ಈಗ ಅವ್ರು ಕಾಸಪ್ನವ್ರು ಬಹಳ ಬೇಕಾಗಿದ್ರು, ಈ ಕಾಸಪ್ನವ್ರು ಬೇಡ ಆಗ್ಯಾರ. ಈಗ ಯಾವ ಮತ್ತೊಬ್ಬನಿಗೆ ಹಿಡ್ದಾರ. ಈ ಪ್ರತಿಯೊಬ್ಬರು ಹಿಡ್ಕೊಂಡು ಹೋದ್ರೆ ಇದು ಸಮಾಜ ಎಲ್ಲಿಗೆ ಹೋಗಿ ಮುಟ್ತದ? ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣಪ್ಪ ಯಾರಪ್ಪ ಅಂದ್ರ ಇದು ಪಂಚ ಪೀಠದ ಏನ್ ಇದು ಪಂಚಮಸಾಲಿ ಶ್ರೀಗಳದಾರ, ಇವರೇ ಕಾರಣ. ಇವ್ರು ಬೇಕು ಇವ್ರು ರಾಜಕಾರಣ. ಇವತ್ತಿಲ್ಲ ನಾಳೆ ಇವ್ರು ಬಂದ್ ರಾಜಕೀಯ ನಿಂದ್ರೋರು. ಇವ್ರು. ಇವ್ರು ರಾಜಕಾರಣ ಮಾಡೋದು ಎದಕ್ ಮಾಡಕತ್ತಾರ ನಂಗೆ ತಿಳಿಲಾರ್ದಂಗ ಆಗಿದ್ದು. ಅದಕ್ಕ ಇವರೆಲ್ಲ ಇದನ್ನ ಬಿಟ್ಟು ಸಮಾಜ ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ದೊಡ್ಡ ಸಮಾಜ ನಮ್ ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣ ಇಲ್ಲ. ಇವೇ ಸ್ವಾಮಿಗಳು ಅದಾರ. ಏನ್ ನೀವು ಜಡಿ ಮೃತ್ಯುಂಜಯ ಸ್ವಾಮಿಗಳು ಮಾಡಕತ್ತಾರ, ಇದು ಸರಿ ಅಲ್ಲ. ಮೊದಲು ಏನಿದ್ರು ಸ್ಟಾರ್ಟಿಂಗ್ ಅದೇ ರೀತಿ ನಿಂತ್ರು ಒಳ್ಳೇದಂತ ನನ್ನ ಭಾವನೆ. ನಮ್ಮ ಸಮಾಜಕ್ಕೆ ಸ್ವಾಮಿಗಳ ಅವಶ್ಯಕತೆನೇ ಇಲ್ಲ ಆಕ್ಚುಲಿ ನೋಡೋಣ. ಈಗ ಒಂದನೇ ಪೀಠ, ಎರಡನೇ ಪೀಠ, ಮೂರನೇ ಪೀಠ ಅಂತ ಇವ್ರು ಮಾಡ್ಯಾರ. ಮಾಡ್ಲಿ, ಮಾಡೋದಕ್ಕೇನ ಅವಶ್ಯಕತೆ ಇಲ್ಲ. ಸ್ವಾಮಿಗಳು ಮಾಡ್ತಕ್ಕಂಥ ಕೆಲಸ ಸ್ವಾಮಿಗಳು ಮಾಡ್ಬೇಕು. ಈ ರಾಜಕಾರಣಿಗಳ ಬೆನ್ನ ಹತ್ತಿ ಇವ್ರು ಯಾವ ರೀತಿ ನಡೆದಪ್ಪ ಅಂದ್ರ ತಾವು ರಾಜಕಾರಣಿಗೆ ಅಧಿಕಾರ ಕೊಡಿಸುವಂತ ವ್ಯವಸ್ಥೆ ನಡೆಸ್ಯಾರ ಇವ್ರು. ಇದನ್ನ ಆಗ್ಬಾರ್ದು. ಇದು ಇದು ಪಂಚಮಸಾಲಿ ಸ್ವಾಮಿಗಳು ತಮ್ಮ ತಮ್ಮ ಯಾ- ರೇಖಾ ದಾಟಿ ಅವ್ರು ಹೊರಟಾರ. ಅವ್ರು ರೇಖಾ ದಾಟಿ ಹೋಗ್ಬಾರ್ದು. ಎಲ್ಲಾ ಸಮಾಜ ಒಂದ್ ಅಂತಕ್ಕಂಥದ್ದು ಬೇಕು. ಇವತ್ತು ಮೊದಲು ಒಬ್ಬರಿಗೆ ಹಿಡಿದ್ರು, ಆಮೇಲೆ ಒಬ್ಬರಿಗೆ ಹಿಡಿದ್ರು, ಈಗ ಒಬ್ಬರಿಗೆ ಹಿಡಿದ್ರು, ಪ್ರತಿಯೊಬ್ಬರಿಗೆ ಒಬ್ರು ಹಿಡ್ಕೊಂಡು ಹೋಗ್ತಾರೆ. ಈಗ ಅವ್ರು ಕಾಸಪ್ನವ್ರು ಬಹಳ ಬೇಕಾಗಿದ್ರು, ಈ ಕಾಸಪ್ನವ್ರು ಬೇಡ ಆಗ್ಯಾರ. ಈಗ ಯಾವ ಮತ್ತೊಬ್ಬನಿಗೆ ಹಿಡ್ದಾರ. ಈ ಪ್ರತಿಯೊಬ್ಬರು ಹಿಡ್ಕೊಂಡು ಹೋದ್ರೆ ಇದು ಸಮಾಜ ಎಲ್ಲಿಗೆ ಹೋಗಿ ಮುಟ್ತದ? ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣಪ್ಪ ಯಾರಪ್ಪ ಅಂದ್ರ ಇದು ಪಂಚ ಪೀಠದ ಏನ್ ಇದು ಪಂಚಮಸಾಲಿ ಶ್ರೀಗಳದಾರ, ಇವರೇ ಕಾರಣ. ಇದು. ಇದನ್ನ ಏನ್ ಅವಶ್ಯಕತೆ ಇಲ್ಲ, ಎಲ್ಲರನ್ನ ತೆಗೆದು ಬಿಡ್ಬೇಕು. ಇವ್ರು ಏನ್ ಅವಶ್ಯಕತೆ ಇಲ್ಲ. ಈಗ ನಮ್ಮ ಬಬಲೇಶ್ವರ ಸ್ವಾಮಿಗಳು ಅದಾರ, ಅವರು M A P H D Sanskrit ಪಂಡಿತರು. ಅವ್ರಿಗೆ ಯಾರು ಗಣನೆ ತಗೊಳಂಗಿಲ್ಲ. ಅವರು ತಮ್ಮದೇ ಆದಂತ ತಮ್ಮ ಆದ್ಯತೆಯೊಳಗೆ ಇರ್ತಾರ. ಪರಮ ಪಂಚಮಸಾಲಿ ನಮ್ಮ ಬಬಲೇಶ್ವರ ಮಠದ ಶ್ರೀಗಳು. ಇವರು ಸುಮ್ ಸುಮ್ನೆ ಅವ್ರ ಬೆನ್ನತ್ತದು, ಇವ್ರ ಬೆನ್ನತ್ತದು, ಏನ್ ಅವಶ್ಯಕತೆ ಇದೆ ಇವ್ರದ್ದು? ಇವ್ರು ರಾಜಕಾರಣಿಗಳು ತಮ್ಮ ಉಪಯೋಗ ಮಾಡ್ಕೊಳಕತ್ತಾರ. ಇದು ಸ್ವಾಮಿಗಳಿಗೆ ತಿಳಿಯೋದು. ಸ್ವಾಮಿಗಳಿಗೆ ಇತಿಮಿತಿಯಲ್ಲಿ ಇರ್ಬೇಕು. ಸ್ವಾಮಿಗಳಿಗೆ ಇವ್ರು ಒಂದೊಂದು ಕೋಟಿ ರೂಪಾಯಿ ಗಾಡ, ಇವ್ರಿಗೆ ಒಂದು ದೊಡ್ಡ ದೊಡ್ಡ ಬಂಗ್ಲೆಗಳು ಎದಕ್ ಬೇಕು ಇವ್ರಿಗೆ? ಅವಶ್ಯಕತೆ ಏನದ ಇವರಿಗೆಲ್ಲ ಸ್ವಾಮಿಗಳಿಗೆ? ಈ ಪಂಚಮಸಾಲಿ ಸಮಾಜನ ಹಾಳು ಮಾಡ್ಲಿಕ್ಕೆ ಕಾರಣೀಭೂತರ ಅಂದ್ರೆ ಈ ಸ್ವಾಮಿಗಳ ಕಾರಣ ಅದು. ಇವ್ರು ಎಲ್ಲರೂ ಒಬ್ಬ ಸ್ವಾಮಿನ ಜಗದ್ಗಳು ಇಟ್ಕೊಂಡು ತಾವು ಮಾಡಿದ್ರೆ ಅಡ್ಡಿ ಇಲ್ಲ. ಈಗ ನಮ್ಮ ಈಗ ನಮ್ಮ ಶ್ರೀಗಳದಾರ ಇವತ್ತು ಯಾರು ನಮ್ಮ M A P H D Sanskrit ಪಂಡಿತರು, ಬಬಲೇಶ್ವರದ ಬ- ಬ್ರಹ್ಮನ ಮಠದ ಶ್ರೀಗಳು, ಅವ್ರನ್ನ ಯಾರು ಗಣನೆ ತಗೊಳಂಗಿಲ್ಲ. ಅಂತವ್ರನ್ನ ಸ್ವಾಮಿಗಳು ಮಾಡಿದ್ರೆ ಏನಾರ ಒಂದು ಒಳ್ಳೆ ಉದ್ಧಾರ ಆಗ್ತದ. ಇವ್ರಿಗೆ ಎದಕ್ ಬೇಕು ಇವ್ರು ರಾಜಕಾರಣ? ಇವತ್ತಿಲ್ಲ ನಾಳೆ ಇವ್ರು ಬಂದ್ ರಾಜಕೀಯ ನಿಂದ್ರೋರು. ಇವ್ರು. ಇವ್ರು ರಾಜಕಾರಣ ಮಾಡೋದು ಎದಕ್ ಮಾಡಕತ್ತಾರ ನಂಗೆ ತಿಳಿಲಾರ್ದಂಗ ಆಗಿದ್ದು. ಅದಕ್ಕ ಇವರೆಲ್ಲ ಇದನ್ನ ಬಿಟ್ಟು ಸಮಾಜ ಬಹುಸಂಖ್ಯೆಯಲ್ಲಿ ಇರ್ತಕ್ಕಂಥ ದೊಡ್ಡ ಸಮಾಜ ನಮ್ಮ ನಮ್ಮ ಸಮಾಜ ಹಾಳು ಮಾಡ್ಲಿಕ್ಕೆ ಕಾರಣ ಇಲ್ಲ. ಇವೇ ಸ್ವಾಮಿಗಳು ಅದಾರ. ಏನ್ ನೀವು ಜಡಿ ಮೃತ್ಯುಂಜಯ ಸ್ವಾಮಿಗಳು ಮಾಡಕತ್ತಾರ, ಇದು ಸರಿ ಅಲ್ಲ. ಮೊದಲು ಏನಿದ್ರು ಸ್ಟಾರ್ಟಿಂಗ್ ಅದೇ ರೀತಿ ನಿಂತ್ರು ಒಳ್ಳೇದಂತ ನನ್ನ ಭಾವನೆ.
ಈಗ ಇನ್ನೊಂದು ಮಠ ಕಟ್ತೀನಿ ಅಂತ ಹೇಳ್ತೀವಿ.
ಅವ್ರು ಮಠ ಕಟ್ಟಿ ತಮ್ಮ ರಾಜಕೀಯ ಮಠ ಕಟ್ಟಿ ಕೊಡಕತ್ತಾರ ಅವ್ರು. ತಮ್ಮ ರಾಜಕೀಯ ಬೆಳವಣಿಗೆ ಮಾಡ್ಕೊಳ್ಳೋ ಸಲುವಾಗಿ ರಾಜಕೀಯದಿಂದ ರಾ- ನೋಡ್ರಿ, ಒಬ್ಬ ಎಂ ಎಲ್ ಎ ಆಗ್ಬೇಕು, ಒಬ್ಬ ಎಂ ಪಿ ಆಗ್ಬೇಕು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಆಗ್ಬೇಕಂದ್ರ ಸಮಾಜದ ಎಲ್ಲಾ ಜಾತಿಯವರು ಕೂಡ ಮತ ಹಾಕಿದಾಗ ಮಾತ್ರ ಒಬ್ರು ಶಾಸಕರಾಗ್ತಾರ, ಒಬ್ರು ಎಂ ಪಿ ಆಗ್ತಾರ. ಒಬ್ಬರೇ ನಮ್ಮ ಸಮಾಜದಿಂದ ಒಬ್ರೇ ಮ- ಮಠ ಹಾಕಿದ್ರೆ ನಾವು ಆಗ್ತೀವಿ. ಹಂಗಾದ್ರೆ ನಾವು ಬಬಲೇಶ್ವರದಾಗ ನಮ್ಗೆ ಅರವತ್ತೈದು ಎಪ್ಪತ್ತು ಸಾವಿರ ಪಂಚಾಯತ್ ಅದಾರ. ಮತ್ ನಾಯಕ್ ಸೋಲ್ಬೋದು.
ಉಳಿದ ಎಲ್ಲಾ ಸಮಾಜ ನನಗೆ ಎತ್ತಿ ಹಿಡ್ದಾರ. ಪ್ರತಿಯೊಂದು ಸಮಾಜ, ಬಂಜಾರ ಸಮಾಜ ಹಿಡ್ಕೊಂಡು, ಎಸ್ ಸಿ ಎಸ್ ಟಿ ಹಿಡ್ಕೊಂಡು, ಎಲ್ಲಾ ಸಮಾಜ, ಹಾಲು ಮತ್ತು ಸಮಾಜ ಹಿಡ್ಕೊಂಡು, ಜಾತಿ ಎಲ್ಲಾ ಜಾತಿಗಳು ಕೂಡಿ ನನಗೆ ಎಪ್ಪತ್ತು ಸಾವಿರ ಓಟ್ ಹಾಕ್ಯಾರ. ಮತ್ತ ಹಂಗಂದ್ರ ಪಂಚಮಸಾಲಿ ಯಾಕೆ ನನಗೆ ಇದು ಮಾಡ್ತಾರೆ? ಒಬ್ಬೊಬ್ರು ಪಂಚಮಸಾಲಿ ನಾನು ಇರ್ತದಾರ. ನಮ್ದ ನಮ್ಮೊಳಗೆ ಕೂಡ್ಸಿ ನಮ್ ಪಂಚಮಸಾಲಿ ನನ್ ಕೆಳಗೆ ಕಾರಣ ಅದಾರ. ನಾ ಹಂಗ ನಾ ಸೋತಿಲ್ಲ, ಅಲ್ಲಿ ಸರ್ಟಿಫಿಕೇಟ್ ಒಂದೇ ನನ್ ಸಿಕ್ಕಿಲ್ಲ. ಹಂಗಂದ್ರ ನೋಡೋಣ, ಎಲ್ಲರೂ ಕೂಡ ನಾಮಿನೇಷನ್ ಕೊಟ್ಟು ಮನ್ಯಾಗ ಕುಂಡ್ರೆ ನೋಡೋಣ. ನಿಮ್ಗೆ ಏನ ಯೋಗ್ಯತೆ ಏನದ? ನೀವು ಮ- ದುಡ್ಡು ಹಾಕಿ ಜಾತಿ ಪ- ಇದು ಮಾಡ್ಕೊಂಡು ಒಡೆದು ಆಳ್ದು ಇದೇನು ಅವಶ್ಯಕತೆ ಅದ ಇದು? ಮೊದಲು ನಾವು ಏನಿದ್ದೇವೆ, ಈಗ ಏನದೀವಿ?